ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜುಲೈ 21, 2025ರಂದು ಮೈಸೂರಿಗೆ ಮುಕುಟಪ್ರಾಯವಾಗಿ ಬಹುತೇಕ ಪಾರಂಪರಿಕ ಕಟ್ಟಡಗಳು ಶಿಥಿಲಾವಸ್ಥೆ ತಲುಪಿದ್ದು, ಅವುಗಳ ಸಂರಕ್ಷಣೆಗೆ ಕ್ರಮ ಕೈಗೊಳ್ಳುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಲ್ಲಿ ಮಾಜಿ ಮೇಯರ್ ಶಿವಕುಮಾರ್ ಮನವಿ ಮಾಡಿದರು. ನಂತರ ಶ್ರೀಗರಿ ವಾಹಿನಿಯೊಂದಿಗೆ ಮಾತನಾಡಿದರು.
ಮೈಸೂರು ಪಾರಂಪರಿಕ ನಗರಿ, ಸಾಂಸ್ಕೃತಿಕ ನಗರಿ, ಅರಮನೆಗಳ ನಗರಿ, ಯೋಗ ನಗರಿ, ಸ್ವಚ್ಛ ನಗರಿ ಅಂತಕ್ಕಂಥ ಬಿರುದನ್ನು ನಾವು ಪಡ್ಕೊಂಡಿದ್ದೇವೆ. ಮಹಾರಾಜರು ಆ ರೀತಿಯಾದಂಥ ಒಂದು ಇತಿಹಾಸವನ್ನು ನಮಗೆ ಕೊಟ್ಟಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ವಿ. ಮೈಸೂರಿಗೆ ಬರುವಂಥವ್ರಿಗೂ ಕೂಡ ನಾವು ಕಮಾನ್ಗಳಲ್ಲಿ ಪಾರಂಪರಿಕ ನಗರಿ ಮೈಸೂರಿಗೆ ಸ್ವಾಗತ ಸುಸ್ವಾಗತ ಅಂತಕ್ಕಂಥ ಬೋರ್ಡ್ಗಳನ್ನು ಕೂಡ ಹಾಕಿದ್ದೇವೆ. ಆದರೆ ಇವತ್ತು ಮೈಸೂರಿನಲ್ಲಿ ಇರ್ತಕ್ಕಂಥ ಸುಮಾರು 234 ಹೆರಿಟೇಜ್ ಕಟ್ಟಡಗಳೇನಿದೆ, ಪಾರಂಪರಿಕ ಕಟ್ಟಡಗಳೇನಿದೆ ಮತ್ತು ಸರ್ಕಾರ ಅಧಿಕೃತವಾಗಿ ಘೋಷಣೆ ಮಾಡಿರ್ತಕ್ಕಂಥ 129 ಕಟ್ಟಡಗಳು ಕೂಡ ಅದರಲ್ಲಿ ಕೆಲವಷ್ಟು ಬೆರಳೆಣಿಕೆಯಷ್ಟು ಚೆನ್ನಾಗಿರೋದು ಬಿಟ್ಟರೆ ಉಳಿದಂತೆ ಎಲ್ಲ ಕಟ್ಟಡಗಳು ಇವತ್ತು ದುಸ್ಥಿತಿಯಲ್ಲಿ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಮೈಸೂರಿನ ಮಹಾರಾಜ ಕಾಲೇಜನ್ನು ನಾವು ನೋಡಿದಂಥ ಸಂದರ್ಭದಲ್ಲಿ ಅದು ಅದರ ಲೈಬ್ರರಿ ಇರ್ಬೋದು, ಮಹಾರಾಜ ಕಾಲೇಜಿನ ಕೊಠಡಿಗಳಿರ್ಬೋದು, ಎಲ್ಲವೂ ಕೂಡ ದುಸ್ಥಿತಿಯಲ್ಲಿದ್ದು ಬೀಳುವಂಥ ಸ್ಥಿತಿಯಲ್ಲಿ ಇವತ್ತು ಇರ್ತಕ್ಕಂಥದ್ದು. ರಾಷ್ಟ್ರಕವಿ ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ಕುವೆಂಪು ಅವರು ಕೂಡ ಮಹಾರಾಜ ಕಾಲೇಜಿನಲ್ಲಿ ಓದಿದ್ರು, CPK ಅವರು ಮಹಾರಾಜ ಕಾಲೇಜಿನಲ್ಲಿ ಓದಿದ್ರು, ದೇಜಗೌ ಅವರು ಮಹಾರಾಜ ಕಾಲೇಜಿನಲ್ಲಿ ಓದಿದ್ರು, SM Krishna ಅವರು ಕೂಡ ಮಹಾರಾಜ ಕಾಲೇಜಿನಲ್ಲಿ ಓದಿದ್ರು. ಎಲ್ಲದಕ್ಕಿಂತ ವಿಶೇಷವಾಗಿ ಮೈಸೂರಿನ ಜಯಚಾಮರಾಜೇಂದ್ರ ಒಡೆಯರ್ ಅವರು ಕೂಡ ಮಹಾರಾಜ ಕಾಲೇಜಿನಲ್ಲಿ ಓದಂಥದ್ದು. ಶ್ರೀಕಂಠದತ್ತ ಒಡೆಯರವರು ಕೂಡ ಮಹಾರಾಜ ಕಾಲೇಜಿನಲ್ಲಿ ಓದಂಥ, ಈ ರೀತಿಯಾದಂಥ ಮಹನೀಯರು ಓದಂಥ ಕಾಲೇಜು ಇವತ್ತು ಬೀಳುವಂಥ ಸ್ಥಿತಿಯಲ್ಲಿದೆ. ಕೆಲವು ಕೊಠಡಿಗಳನ್ನು ಬೀಗ ಹಾಕಲಾಗಿದೆ. ಲೈಬ್ರರಿ, ಇತಿಹಾಸ ಇರತಕ್ಕಂಥ ಲೈಬ್ರರಿ ಬೀಗ ಹಾಕಿಟ್ಟಿರುವಂಥ ಪರಿಸ್ಥಿತಿ ಇದೆ. ಮತ್ತು ಮಹಾರಾಜ ಕಾಲೇಜಿನಲ್ಲಿ ಪಾಠವನ್ನು ಮಾಡ್ತಿದ್ದಂಥ ಲೆಕ್ಚರ್ಗಳು, UR ಅನಂತಮೂರ್ತಿಯವರು ಲೆಕ್ಚರ್ ಆಗಿದ್ದರು, ಅವರು ಕೂಡ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಂಥವರು. ಮತ್ತು ಸರ್ವಪಲ್ಲಿ ಡಾಕ್ಟರ್ ರಾಧಾಕೃಷ್ಣ ಅವರು ಕೂಡ ಅಲ್ಲಿ ಪ್ರಾಧ್ಯಾಪಕರಾಗಿ ಕೆಲಸವನ್ನು ಮಾಡ್ತಿದ್ದಂಥವ್ರು. ಅವರು ಈ ದೇಶದ ಎರಡನೇ ರಾಷ್ಟ್ರಪತಿಗಳಾದಂಥವರು. ಅವರು ತತ್ವಜ್ಞಾನಿ ಮತ್ತು ಶಿಕ್ಷಣ ತಜ್ಞರು ಕೂಡ. ಅಂದರೆ ಈ ರೀತಿ ಜಗತ್ ಪ್ರಸಿದ್ಧವಾದಂಥ, ದೇಶ ಪ್ರಸಿದ್ಧವಾದಂತಹ ಮಹಾನ್ ವ್ಯಕ್ತಿಗಳು ಅಲ್ಲಿ ಓದಂಥವ್ರು, ಪಾಠ ಮಾಡಿದಂಥವ್ರು. ಅಂಥ ಒಂದು ಕಾಲೇಜು ಸುಮಾರು 170 ವರ್ಷ ಇತಿಹಾಸ ಇರತಕ್ಕಂಥ ಮಹಾರಾಜ ಕಾಲೇಜು ಇವತ್ತು ಬೀಳುವಂಥ ಸ್ಥಿತಿಗೆ ಬಂದಿರತಕ್ಕಂಥ ನಾವು ನೋಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಇವತ್ತು ಯುವರಾಜ ಕಾಲೇಜು ಸ್ವತಃ ಇವತ್ತಿನ ಮುಖ್ಯಮಂತ್ರಿಗಳೇನು ಸಿದ್ದರಾಮಯ್ಯನವರಿದ್ದಾರೆ, ಅವರೇ ಸ್ವತಃ ಓದಂತಹ ಯುವರಾಜ ಕಾಲೇಜಿನಲ್ಲಿ BSc ಮಾಡಿದಂಥದ್ದು. ಅವರು ಓದಂಥ ಕಾಲೇಜು ಕೂಡ ಇವತ್ತು ದುಸ್ಥಿತಿಲಿದೆ, ಬೀಳುವಂಥ ಸ್ಥಿತಿಲಿ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಸಂಸ್ಕೃತ ಪಾಠಶಾಲೆ ಏನು ಮೈಸೂರಿಗೆ ಯೋಗ ನಗರಿ ಅಂತ ಏನು ಬಿರುದು ಬಂದಿದೆ ಇವತ್ತು, ಅವತ್ತಿನ ಕೃಷ್ಣಮಾಚಾರ್ಯ ಇರ್ಬೋದು, BVK Iyengar ಅವರು ಇರ್ಬೋದು, ಅವರನ್ನ ಕರೆಸಿ ಸಂಸ್ಕೃತ ಪಾಠಶಾಲೆಯಲ್ಲಿ ಏನು ಯೋಗ ತರಬೇತಿಯನ್ನು ಕೊಡಲಿಕ್ಕೆ ಅಲ್ಲಿ ತರಬೇತಿಗಳನ್ನು ಕೊಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಂಥದ್ದು. ಮತ್ತು ಸುಮಾರು 150 ವರ್ಷಗಳ ಹಿಂದೆ ಮಹಾರಾಜರು ಅದನ್ನು ಕಟ್ಟಿಸಿದ್ದಂಥದ್ದು. ಅಲ್ಲಿ ವೇದಗಳನ್ನು, ಆಗಮನ ಶಾಸ್ತ್ರಗಳನ್ನು ಇವೆಲ್ಲವನ್ನು ಕೂಡ ಸಂಸ್ಕೃತದಲ್ಲಿ ಪಾಠ ಮಾಡುವಂತಹ ಒಂದು ವ್ಯವಸ್ಥೆಯನ್ನು ಅಲ್ಲಿ ಇರ್ತಕ್ಕಂಥದ್ದನ್ನು ನಾವು ಅವತ್ತಿನಿಂದ ಇವತ್ತಿನ ತನಕ ನೋಡ್ಕೊಂಬ ಅಂದರೆ ಇತಿಹಾಸ ಉಳ್ಳಂಥ ಕಟ್ಟಡಗಳು ಇವತ್ತು ಎಲ್ಲ ಒಂದು ಕಡೆ ನಶಿಸಿ ಹೋಗ್ತಾ ಇದೆ. ಇಂಥವನ್ನ ಉಳಿಸ್ಕೊಳ್ಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಇದೆ ಅಂತಕ್ಕಂಥದ್ದು. ಮತ್ತು ಮಹಾರಾಜ ಹಾಸ್ಟೆಲ್ ಕೂಡ 150 ವರ್ಷ ಆಗಿದೆ. ಮಹಾರಾಜ ಹಾಸ್ಟೆಲ್ ಕೇವಲ ಬರೀ ವಸತಿ ವಿದ್ಯಾರ್ಥಿಗಳ ನೆಲೆ ಆಗಿರಲಿಲ್ಲ ಅದು. ಅದರಲ್ಲಿ ಅವತ್ತಿನ ಯುವ ಪೀಳಿಗೆ, ಯುವ ಪಡೆ ಸ್ವಾತಂತ್ರ್ಯದ ಸಂದರ್ಭದಲ್ಲಿ ಹೋರಾಟಗಳನ್ನು ಮಾಡಿ ತಮ್ಮ ಮನೆಗಳಿಗೆ ಹೋದಂಥ ಸಂದರ್ಭದಲ್ಲಿ ಬ್ರಿಟಿಷರು ಎಲ್ಲಿ ಹಿಡಿತಾರೆ ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಏನು ಹಾಸ್ಟೆಲ್, ಮಹಾರಾಜ ಹಾಸ್ಟೆಲ್ ಏನಿದೆ ಅದರ ತಾರಸಿ ಮೇಲೆ ಉಳ್ಕೊಳ್ಳೋ ಅಂಥ ಮಲಗುವಂಥ ಕೆಲಸಗಳನ್ನು ಮಾಡ್ತಿದ್ದಂಥದ್ದನ್ನು ಮಾಡ್ತಾ, ಅಂದರೆ ಪ್ರತಿಯೊಂದು ಕಟ್ಟಡಕ್ಕೂ ಕೂಡ ಒಂದೊಂದು ಇತಿಹಾಸ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಮಹಾರಾಣೀಸ್ ಕಾಲೇಜು ಬೀಳ್ತಾ ಇದೆ, ನಮ್ಮ ಮ್ಯೂಸಿಕ್ ಯೂನಿವರ್ಸಿಟಿ ಆಗಿರ್ತಕ್ಕಂಥ ಲಕ್ಷ್ಮೀಪುರಮಲ್ಲಿರ್ತಕ್ಕಂಥ ಕಟ್ಟಡ ಅದು ಬೀಳ್ತಾ ಇದೆ. ನಮ್ಮ ಲಲಿತ್ ಮಹಲ್ ಹತ್ರ ಇರ್ತಕ್ಕಂಥ ಒಂದು ಅರಮನೆ ಏನಿದೆ, ಸಣ್ಣ ಅರಮನೆ ಏನಿದೆ, ಅಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಒಂದು ಆಶ್ರಮವನ್ನು, ಹೆಣ್ಣು ಮಕ್ಕಳ ಅನಾಥಾಶ್ರಮ ನಡೆಸ್ತಾ ಇದ್ದಾರೆ. ಅದು ಕೂಡ ಯಾವುದೇ ಸಂದರ್ಭದಲ್ಲಿ ಬೀಳುವಂಥ ಸ್ಥಿತಿಲಿದೆ. ಲಲಿತ್ ಮಹಲ್ ಕೂಡ ಇವತ್ತು ಗಿಡ ಗೆಂಟೆಗಳು ಬೆಳ್ಕೊಂಡು ಅಲ್ಲಿ ಈಗಾಗಲೇ ಲೀಕೇಜ್ಗಳಾಗ್ತಿರ್ತಕ್ಕಂಥದ್ದನ್ನು ನೋಡ್ತಾ ಇದ್ದೇವೆ. ಹೀಗೆ ಹೆರಿಟೇಜ್ಗೆ ಹಳೆ DC office ಕೂಡ, ಅಂದರೆ ಅಟಾರ ಕಚೇರಿ ಅಂತ ಏನು ಕರೀತಾ ಇದ್ರು, ಅದು ಕೂಡ ಇವತ್ತು ದುಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು. ಅದಕ್ಕೆ ಸುಮಾರು 78 ಕೋಟಿಯಷ್ಟು ಹಣವನ್ನು ಅದಕ್ಕೆ ಅಂದಾಜು ಪಟ್ಟಿಯನ್ನು ಮಾಡಿ ತಯಾರು ಮಾಡಿ ಇಟ್ಟಿರ್ತಕ್ಕಂಥದ್ದು. ಹೀಗೆ ಹಲವಾರು ಕಟ್ಟಡಗಳು ಇವತ್ತು ಮೈಸೂರಿನಲ್ಲಿ ಪಾರಂಪರಿಕ ಕಟ್ಟಡಗಳು ಬೀಳುವಂಥದ್ದಿದೆ. ಫೈರ್ ಬ್ರಿಗೇಡ್ ಇರ್ಬೋದು, ಮತ್ತು ವಿಶೇಷವಾಗಿ ರಾಧಾಕೃಷ್ಣನವರು ವಾಸ ಮಾಡ್ತಿದ್ದಂತಹ, ಈ ದೇಶದ ರಾಷ್ಟ್ರಪತಿಗಳಾಗಿದ್ದಂತಹ, ಇಲ್ಲಿ ಪ್ರಾಧ್ಯಾಪಕರಾಗಿ ಕೆಲಸವನ್ನು ಮಾಡ್ತಿದ್ದಂಥ, ಆ ಸಂದರ್ಭದಲ್ಲಿ ವಾಸ ಇದ್ದಂಥ ಮನೆ ಇವತ್ತು ಅದೊಂದು ಸ್ಮಾರಕವಾಗಿ ಇರಬೇಕಾದಂಥ ಮನೆ ಕೇವಲ ಹಣ ಇಲ್ಲ ಅನ್ನೋ ಒಂದು ಕಾರಣಕ್ಕೆ ಇವತ್ತು ಅದು ದುಸ್ಥಿತಿಯಲ್ಲಿದ್ದು ಮೊನ್ನೆ ಬಿದ್ದಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ಎಲ್ಲೋ ಒಂದು ಕಡೆ ಈ ರೀತಿಯಾದಂಥ ಕಟ್ಟಡಗಳು ಸ್ಮಾರಕವಾಗಿ ಉಳಿಬೇಕಾಗಿದ್ದಂಥದ್ದು. ಇವು ಬರೀ ಕಟ್ಟಡಗಳಲ್ಲ, ಮೈಸೂರಿನ ಜನತೆ ಭಾವನೆಗಳಿಗೆ ಮತ್ತು ಇಲ್ಲಿಯ ಸಂಸ್ಕೃತಿಗೆ, ಇಲ್ಲಿಯ ಪರಂಪರೆಗೆ ಪೂರಕವಾಗಿದ್ದಂಥ ಕಟ್ಟಡಗಳಿವು. ಇವನ್ನ ಉಳಿಸ್ಕೊಳ್ಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ, ಮೈಸೂರಿನ ಜನತೆಯ ಕರ್ತವ್ಯ.
ಹಾಗಾಗಿ ನಿಮ್ಮಲ್ಲಿ ನಾನು ಸನ್ಮಾನ್ಯ ನಿಮ್ಮ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮನವಿಯನ್ನು ಮಾಡ್ತೇನೆ. ತಾವು ಮೈಸೂರಿನವರೇ ಆಗಿದ್ದೀರಿ, ಮೈಸೂರಿನವರಾಗಿ ಮುಖ್ಯಮಂತ್ರಿಗಳಾಗಿದ್ದೀರಿ. ತಾವು ಓದಿದಂತಹ ಶಾಲೆ ಕಾಲೇಜು ಕೂಡ ಇವತ್ತು ಬೀಳುವಂಥ ಸ್ಥಿತಿಲಿದೆ, ದುಸ್ಥಿತಿಲಿದೆ. ಹಾಗಾಗಿ ನಮ್ಮ ಪಾರಂಪರಿಕತೆಯನ್ನು ಉಳಿಸ್ಕೊಳ್ಬೇಕಾಗಿದೆ, ನಮ್ಮ ಸಂಸ್ಕೃತಿಯನ್ನು ಉಳಿಸ್ಕೊಳ್ಬೇಕಾಗಿದೆ. ಮತ್ತು ನಮ್ಮ ಮಹಾರಾಜರು ಕೊಟ್ಟಂಥ ಇಂಥ ಒಂದು ಕೊಡುಗೆಯನ್ನು ಜಗತ್ತು ಪ್ರಸಿದ್ಧವಾಗಿರ್ತಕ್ಕಂಥ ಮೈಸೂರನ್ನು ಪಾರಂಪರಿಕತೆಯನ್ನು ಉಳಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ತಾವು ಮುಂದೆಜ್ಜೆ ಮುಂದೆ ಬಂದು ಇದಕ್ಕೆ ಕೂಡಲೇ ಅದಕ್ಕೆ ಬೇಕಾದಂಥ ಅನುದಾನವನ್ನು ಬಿಡುಗಡೆ ಮಾಡೋ ಮುಖಾಂತರ ತಾವು ಮೈಸೂರಿನ ಪಾರಂಪರಿಕತೆಯನ್ನು ಉಳಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ತಾವು ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ನಿಮ್ಮ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ. ನಾನು ಮೇಯರ್ ಇದ್ದಂಥ ಸಂದರ್ಭದಲ್ಲಿ ಏನು ಮೈಸೂರಿನ ಕಮಾನ್ಗಳೇನಿದೆ, ಉದಾಹರಣೆಗೆ ಲಲಿತ್ ಮಹಲ್ ಹತ್ರ ಇರತಕ್ಕಂಥ ಕಮಾನ್ ಇರ್ಬೋದು, ಗೌರ್ಮೆಂಟ್ ಗೆಸ್ಟ್ ಹೌಸ್ ಹತ್ರ ಇರ್ತಕ್ಕಂಥ ಕಮಾನ್ ಇರ್ಬೋದು, ಮಹಾರಾಣೀಸ್ ಕಾಲೇಜ್ ಕಾಂಪೌಂಡ್ ಒಳಗಿರ್ತಕ್ಕಂಥ ಕಮಾನ್ ಇರ್ಬೋದು, DC office ಹಿಂಭಾಗ ಇರ್ತಕ್ಕಂಥ ಕಮಾನ್ ಇರ್ಬೋದು, ಹೀಗೆ ಹಲವಾರು ಕಮಾನ್ಗಳೇನಿದೆ. ಮತ್ತು ವೀರನಗೆರೆ ಹತ್ರ ಬರುವಂಥದ್ದು ಈ ಎರಡು ಗುಂಚಿ ಅಂತ ಏನು ಹೇಳ್ತೀವಿ ಅಂದರೆ ಕಾವಲುಗಾರರು ಕಾಯುತ್ತಿದ್ದಂಥ ಎರಡು ಗುಂಚಿಗಳ ಆ ಕಡೆ ಈ ಕಡೆ ಏನಿದೆ, ಇವೆಲ್ಲವನ್ನು ಕೂಡ ನಾವು ಅದನ್ನು ನವೀಕರಣ ಮಾಡಬೇಕು, ದುಸ್ಥಿತಿಲಿದೆ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಸುಮಾರು 2,80,00,000 ರೂಪಾಯಿಗಳ ಅಂದಾಜು ಪಟ್ಟಿಯನ್ನು ತಯಾರು ಮಾಡಿ, ಅಂದರೆ ಇದಕ್ಕೆ ಹೆರಿಟೇಜ್ ಸೆಲ್ಲಿನಲ್ಲಿ ಸಮಿತಿಯ ಸದಸ್ಯರಾಗಿರ್ತಕ್ಕಂಥ ರಂಗರಾಜು ಅವರ ಸಲಹೆಯಂತೆ, ಅವರ ಮಾರ್ಗದರ್ಶನದಂತೆ ಸುಮಾರು 2,80,00,000 ರೂಪಾಯಿಗಳನ್ನು ಅಂದಾಜು ಪಟ್ಟಿ ತಯಾರು ಮಾಡಿ ಅದನ್ನು ಹೆರಿಟೇಜ್ ಸೆಲ್ಲಿಗೆ ಕಳಿಸಿ, ಅಲ್ಲಿ ಅವತ್ತಿನ DC ಅವರು ರಾಜೇಂದ್ರ ಸರ್ ಅವರು ಅದಕ್ಕೆ ಅನುಮತಿಯನ್ನು ಕೊಟ್ಟಿದ್ದು, ವರ್ಕ್ ಆರ್ಡರ್ ಅದನ್ನು ಟೆಂಡರ್ ಕರೆದು ವರ್ಕ್ ಆರ್ಡರ್ ಕೊಟ್ಟು ಕೆಲಸವನ್ನು ಮಾಡಿಸ್ಬೇಕಾಗಿದ್ದಂಥದ್ದು ಪಾಲಿಕೆಯ ಜವಾಬ್ದಾರಿಯಾಗಿತ್ತು. ಆದರೆ ನಮ್ಮ ಅವಧಿ ಮುಗಿದ ನಂತರ ಇವತ್ತು ಆ ಕೆಲಸವು ಹಾಗೇ ನೆನೆಗುದಿಗೆ ಬಿದ್ದಿದೆ. ನಿಮ್ಮ ಮುಖಾಂತರ ಮೈಸೂರಿನ ನಗರ ಪಾಲಿಕೆ ಆಯುಕ್ತರಲ್ಲಿ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ತಾವು ಕೂಡಲೇ ಇದೇನು ನೆನೆಗುದಿಗೆ ಈ ಕಾಮಗಾರಿ ಬಿದ್ದಿದೆ, ಇದನ್ನು ಪಾಲಿಕೆಯಿಂದ ಕೂಡಲೇ ಕೈಗೊಳ್ಳಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಮತ್ತು ಅದೇ ರೀತಿಯಲ್ಲಿ ಅವತ್ತು ನಾನು ಮೇಯರ್ ಇದ್ದಂಥ ಸಂದರ್ಭದಲ್ಲಿ ಏನು ಸನ್ಮಾನ್ಯ ಮುಖ್ಯಮಂತ್ರಿಗಳು, ಅವತ್ತಿನ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿ ಅವರಿಗೆ ನಾನು ಮನವಿಯನ್ನು ಮಾಡಿದ್ದೆ. ಮೈಸೂರಿನ ಹೆರಿಟೇಜ್ ಕಟ್ಟಡಗಳಿಗೆ ಉಳಿಸ್ಕೊಳ್ಬೇಕಾಗಿದೆ, ಈ ರೀತಿ ಎಲ್ಲ ಹಾಳಾಗ್ತಾ ಇದೆ ಅಂತಕ್ಕಂಥದ್ದನ್ನು ಅವ್ರ ಗಮನಕ್ಕೆ ತಂದಿದೆ. ಆದರೆ ಅವರು ಬಜೆಟ್ನಲ್ಲಿ ಘೋಷಣೆಯನ್ನು ಮಾಡಿದರು, ಮೈಸೂರಿನ ಪಾರಂಪರಿಕ ಕಟ್ಟಡಗಳ ಸಂರಕ್ಷಣೆಯನ್ನು ಮಾಡುವಂಥ ನಿಟ್ಟಿನಲ್ಲಿ ನಾವು ಮುಂದಾಗ್ತೀವಿ ಅಂತಕ್ಕಂಥದ್ದನ್ನು ಬಜೆಟ್ನಲ್ಲಿ ಘೋಷಣೆ ಮಾಡಿದರು. ತದನಂತರ ಸರ್ಕಾರ ಹೋಯಿತು. ಸರ್ಕಾರ ಹೋದ ನಂತರ ಮೇ 5, 2024ರಲ್ಲಿ ಹಿಂದೆ ಇದ್ದಂಥ ರಾಜೇಂದ್ರ ಅವರು, DC ಅವರು ಸರ್ಕಾರಕ್ಕೆ ಸುಮಾರು 10 ಕಟ್ಟಡಗಳನ್ನು ನವೀಕರಣ ಮಾಡಲಿಕ್ಕೆ, ಅದರ ದುರಸ್ತಿ ಕಾರ್ಯ ಮಾಡಲಿಕ್ಕೆ ಸುಮಾರು 98,80,00,838 ರೂಪಾಯಿಗಳ ಅಂದಾಜು ಪಟ್ಟಿಯನ್ನು, ಪ್ರಪೋಸಲನ್ನು ಸರ್ಕಾರಕ್ಕೆ ಕಳಿಸ್ಕೊಟ್ಟಿದ್ದಾರೆ. ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೀನಿ, ಈಗ ತುರ್ತಾಗಿ ಏನು 10 ಕಟ್ಟಡಗಳ ಬಗ್ಗೆ ಈಗಾಗಲೇ ಸರ್ಕಾರಕ್ಕೆ ವರದಿಯನ್ನು ಬಂದಿದೆ, ಅದನ್ನು ಕೂಡಲೇ ಬಿಡುಗಡೆ ಮಾಡಬೇಕು. ಉಳಿದಂತೆ ಎಲ್ಲ ಕಟ್ಟಡಗಳ ಕಡೆ ಗಮನ ಹರಿಸಬೇಕು. ಅವನು ಕೂಡ ತುರ್ತಾಗಿ ಅವನು ಕೈಗೆತ್ಕೊಳ್ಬೇಕು. ಮತ್ತು ನಾನು ಒಂದು ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ತಾವು ಸ್ವತಃ ಮೈಸೂರಿನವರೇ ಆಗಿದ್ದೀರಿ. ಮೈಸೂರಿನ ದೇವರಾಜ ಮಾರುಕಟ್ಟೆ ಮತ್ತು ಲ್ಯಾನ್ಸ್ಡೌನ್ ಬಿಲ್ಡಿಂಗು ಈಗಾಗಲೇ ಅದು ದುಸ್ಥಿತಿಗೆ ಬಂದು ಹಲವಾರು ವರ್ಷಗಳೇ ಆಗ್ತಾ ಇದೆ. ತಾವು ಮೈಸೂರಿನವರಾದ್ರಿಂದ ಮೈಸೂರಿನ ಜನತೆಯ ನಾಡಿ ಮಿಡಿತ ತಮಗೆ ಗೊತ್ತಿರೋದ್ರಿಂದ ಯಾರು ಅದರಲ್ಲಿ ಈಗ ಕೇಸಲ್ಲಿದೆ ಅವರನ್ನು ಕರೆದು ಕೂರಿಸಿ ಮಾತುಕತೆ ಮುಖಾಂತರ ಬಗೆಹರಿಸಿ ಆ ಕಟ್ಟಡಗಳನ್ನು ಪುನಶ್ಚೇತನಗೊಳಿಸಿ ಉಳಿಸ್ಕೊಳ್ಳುವಂಥ ಕೆಲಸದಲ್ಲಿ ತಾವು ಮುಂದಾಗಬೇಕು ಅಂತೇಳಿ ಮತ್ತೊಮ್ಮೆ ನಿಮ್ಮ ಮುಖಾಂತರ ಅವರಿಗೆ ಮನವಿಯನ್ನು ಮಾಡ್ತಾ ಇದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.